ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಕಾನ್ಸೆಪ್ಟು ಗಾಳಿ ತತ್ವದ ಮೇಲೆ. ಗಾಳಿ ತತ್ವ ಹೇಗೆ ವರ್ಕ್ ಆಗುತ್ತೆ ಅಂಥೇಳಿ, ಗಾಳಿ ತತ್ವ ಕಡಿಮೆ ಆಗೋದ್ರಿಂದ ನಮ್ಮಲ್ಲಿ ಮಾನಸಿಕ ತುಮುಲುಗಳು ಹೇಗೆ ಜಾಸ್ತಿ ಆಗುತ್ತೆ ಅಂಥೇಳಿ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ನಾರ್ಮಲಾಗಿ ನಾವು ನೈಟು 7 ಗಂಟೆ ನಂತರ ನೀವೀಗ ಹೊರಗಡೆ ಹೋದಾಗ ಹೆಲೋಸಿನೇಷನ್ ಏನು ಜಾಸ್ತಿ ಆಗ್ತಾ ಇರುತ್ತೆ ಮೈಂಡಲ್ಲಿ. ಏನಾದರೂ ಒಂದು ಹಗ್ಗ ನೋಡಿದರೆ ಹಾವು ಥರ ಕಾಣ್ತಾ ಇರುತ್ತೆ, ಅಥವಾ ಯಾವುದಾದ್ರೂ ಮರದ ಕೆಳಗೆ ಹೋದಾಗ ನಿಮಗೆ ಅದು ಅಲ್ಲಿ ಭೂತ ಇದೆ ಅಂತ, ಅಥವಾ ಏನೋ ಒಂದು ಒಂದು ಏನೋ ಶಕ್ತಿ ಇದೆ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಆ ಥರ ಎದಕ್ಕೆ ಅನಿಸುತ್ತೆ ಅಂದರೆ ನೈಟ್ ಅನಿಸುತ್ತೆ, ಬೆಳಗ್ಗೆ ಹೋದ್ರೆ ಅನಿಸಲ್ಲ. ಯಾಕಂದರೆ ಈಗ ಗಿಡಗಳೇನಿದೆ ಅಲ್ಲ, ಮರಗಳೇನಿದೆ ಅಲ್ಲ, ಚಿಕ್ಕ ಎಲೆಗಳು ಬರುತ್ತಲ್ಲ, ಆ ಚಿಕ್ಕ ಎಲೆಗಳಲ್ಲಿ ಆಕ್ಸಿಜನ್ ಕಡಿಮೆ ಪ್ರಮಾಣ ಬಿಡುತ್ತೆ ನೈಟು, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಬಿಡುತ್ತೆ ಹೊರಗಡೆ. ಅವಾಗ ಏನಾಗುತ್ತೆ, ಮನುಷ್ಯನ ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗೋದ್ರಿಂದ ಗಾಳಿ ತತ್ವ ಕಡಿಮೆ ಆಗ್ಬಿಡುತ್ತೆ, ನಮಗೇನು ಆಕ್ಸಿಜನ್ ಬೇಕೋ ಅದು ಕಡಿಮೆ ಆಗ್ಬಿಡುತ್ತೆ. ಆವಾಗ ಆಟೋಮೆಟಿಕ್ಲಿ ಹಲೋಸಿನೇಷನ್ ಸ್ಟಾರ್ಟ್ ಆಗಿ ಶುರು ಆಗುತ್ತೆ, ವಿಧ ವಿಧವಾದ ಟೆನ್ಷನ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಏನೂ ಯೋಚನೆನ ಇರಲ್ಲ, ಅದೇ ನಾರ್ಮಲಾಗಿ ಅದರ ಬಗ್ಗೆ ಯೋಚನೆ ಮಾಡ್ತಾ ಒಂಥರ ಮೆಂಟಲಿ ಸ್ಟ್ರೇನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಈಗ ನೈಟ್ ನಂಗಲ್ಲಿ ಏನೋ ಒಂದು ಭೂತ ಕಾಣ್ತು, ಅಥವಾ ಅಲ್ಲಿ ಏನಾದರೂ ಒಂದು ಕಾಣ್ತು, ಏನೋ ವಿಚಿತ್ರವಾದ ಕಾಣ್ತು ಅಂಥೇಳಿ ಅದೇನಿರಲ್ಲ. ಇಲ್ಲ, ನಾರ್ಮಲ್ ಕೇಸ್ಗಳಲ್ಲಿ ಇರ್ಬೋದು, ಬಟ್ ಮೋಸ್ಟ್ ಆಫ್ the ಕೇಸ್ಗಳು ಇರೋದೇ ಇಲ್ಲ. ಹಾಗಾಗಿ ಈಗ ಮೊದಲೆಲ್ಲ ಏನು, ಇವಾಗ ಬಿಡಿ, ಈಗೆಲ್ಲ ಸ್ಟ್ರೀಟ್ ಲೈಟ್ಸ್ ಎಲ್ಲ ಬಂದಿದೆ, ಓಕೆ. ಬಟ್ ಮೊದಲೆಲ್ಲ ಏನು ಮಾಡ್ತಾಯಿದ್ರು ಹಳ್ಳಿಗಳಲ್ಲೆಲ್ಲನೂ, ಬೇಗ ಮನೆ ಸೇರ್ಕೊಂಬಿಡು, ನೈಟ್ ಆದ ಕೂಡಲೇ ಹೊರಗಡೆ ಹೋಗ್ಲಿಕ್ಕೆ ಹೋಗ್ಬೇಡ. ಮತ್ತು ಈ ಊರಿಂದ ಊರಿಗೆ, ಹಳ್ಳಿಯಿಂದ ಹಳ್ಳಿಗೆ ಜನರು ಸ್ವಲ್ಪ ಜನ ಹಾಗೆ ನಡ್ಕೊಂಡು ಹೋಗ್ತಾಯಿದ್ರು, ಮತ್ತು ಸ್ವಲ್ಪ ಜನ ಈ ಬಸ್ಗಳೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಅಷ್ಟು ಫೆಸಿಲಿಟಿ ಇದ್ದಿದ್ದಿಲ್ಲ, ಈ ನಗರೀಕರಣ ಇದ್ದಿದ್ದಿಲ್ಲ. ಅವಾಗ ಏನಾಗ್ತಿತ್ತಂದರೆ, ಯಾರೋ ಒಂದು ವ್ಯಕ್ತಿನ ನೋಡಿದರೆ ಏನೋ ನೋಡ್ಕೊಂಡು ಏನೋ ನೋಡಿದ್ದೇನೆ, ಅಲ್ಲಿ ಭೂತ ನೋಡಿದ್ದೇನೆ, ದೆವ್ವ ನೋಡಿದ್ದೇನೆ ಅಂತ ಹೇಳ್ತಾಯಿದ್ರು. ಇದನ್ನು ನಾನು ಹೇಗೆ ಇಂಟರ್ರಿಲೇಟ್ ಮಾಡ್ತೀನಿ ಅಂದರೆ, ಈಗ ಮನೆಯಲ್ಲಿ ಕೂಡ ನಮಗೆ ಮಾನಸಿಕವಾಗಿ ಚಿಂತನೆಗಳು ಒಂಥರ ಏನೋ ಒಂಥರ ನೆಗೆಟಿವ್ ಅಂತ ಹೇಳ್ಬೋದು, ಅಥವಾ ನೀವು ಒಂಥರ ಏನು ಮಾಡಿದರೂ ಕೂಡ ನಮಗೆ ವರ್ಕೌಟ್ ಆಗ್ತಾಯಿಲ್ಲ, ತುಂಬ ಚಿಂತೆ ಆಗ್ಬಿಟ್ಟಿದೆ, ಏನೋ ಒಂದು ಫಿಯರ್ ಆಗ್ತಿದೆ ಅಂಥೇಳಿ. ಎದಕ್ಕಂದರೆ ಮನೆಯಲ್ಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಆದಾಗ ಕೂಡ ಈ ಥರ ಆಗುತ್ತೆ. ಅವಾಗ ಏನು ಮಾಡ್ಬೋದು, ಈಗ ಹಾರ್ಮೋನ್ಸ್ಗಳಿದೆ.
ಈಗ ಮನೆ ಸುತ್ತ ಇರೋ ಮನೆ ಮರಗಳನ್ನ ಕತ್ತರಿಸಿ ಈಗ ಅದ್ರದ್ದು ಎಲೆ ಬೀಳತ್ತೆ, ಗುಡಿಸ್ಲಿಕ್ಕಾಗೋದಿಲ್ಲ. ಮತ್ತು ನಾವೀಗ ಜಾಸ್ತಿ ಸಿಮೆಂಟ್ ಪ್ಲಾಸ್ಟಿಂಗ್ ಹಾಕಿ ಪೇಂಟ್ ಮಾಡಿ ಅಂಥ ಕೆಮಿಕಲ್ ಗಾಳಿನ ಸೇವನೆ ಮಾಡುವಾಗ್ಲೂ ನಮಗೆ ಆಕ್ಸಿಜನ್ ಕೊರತೆ ಇರುತ್ತೆ. ಆ ಆಕ್ಸಿಜನ್ ಕೊರತೆಯಿಂದಾಗಲೂ ಸಹ ನಮಗೆ ಸ್ಟ್ರೆಸ್ ಬೇಗ ಆಗುತ್ತೆ ಅಲ್ವಾ?
ಆ ಸ್ಟ್ರೆಸ್ ಆಗುತ್ತೆ. ಆ ಸ್ಟ್ರೆಸ್ ಆದಾಗ ನಮ್ಮಲ್ಲಿ 56 ಟೈಪ್ಸ್ ಆಫ್ ಹಾರ್ಮೋನ್ಸ್ಗಳಿರುತ್ತೆ ಮನುಷ್ಯನಲ್ಲಿ. ಅದು ತುಂಬ ಇದೆ ಮೆಡಿಕಲ್ ಟರ್ಮಿನಾಲಜಿಗಳಲ್ಲಿ, ಆ ವರ್ಡ್ಗಳು ತುಂಬ ಕಾಂಪ್ಲಿಕೇಟೆಡ್ ಇರುತ್ತೆ. ನಾ ಬೇಕಂದರೆ ಸ್ಕ್ರೀನಲ್ಲಿ ಹಾಕ್ತೇನೆ. ಆ ಹಾರ್ಮೋನ್ಸ್ಗಳು ರಿಲೀಸ್ ಆಗಲಿಕ್ಕೆ ಒಂದ್ಸಲ ರಿಲೀಸು ಆಗ್ಬೋದು, ಆಗಲಿಕ್ಕಿಲ್ಲ. ನಮ್ಗೆ ಯಾವಾಗ ಏನು ಬೇಕೋ ರಿಲೀಸ್ ಆಗಬೇಕು. ಅದು ರಿಲೀಸ್ ಆಗದೇ ಇರುವಾಗ ಈ ಥರ ಸಮಸ್ಯೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ಬೋದು, ಈಗ ನಾವು ಅಪಾರ್ಟ್ಮೆಂಟ್ಗಳಲ್ಲಿ ಮರ ನೆಡಲಿಕ್ಕೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಒಬ್ರೊಬ್ರಿಗೆ ಎಲೆ ಬೀಳುತ್ತೆ, ಅವೆಲ್ಲ ಸಮಸ್ಯೆಗಳೇ ಇರುತ್ತೆ. ಈಗ ಇಂಡಿವಿಜುವಲ್ ಮನೆಗಳಿದ್ದರೆ ನೀವು ನೆಡಬೇಕು, ಅದ್ರ ಬಗ್ಗೆ ಏನೂ ಡೌಟೇ ಇಲ್ಲ. ಇನ್ನೊಂದಂದರೆ ಮನೇಲಿ ಅಗ್ನಿಹೋತ್ರ ಮಾಡ್ಬೋದು. ಅಗ್ನಿಹೋತ್ರ ಇದಕ್ಕೇನು ಸಂಬಂಧ ಅಂತ ನೀವು ಕೇಳ್ಬೋದು. ಅಗ್ನಿಹೋತ್ರದಲ್ಲಿ ತುಪ್ಪ ಮತ್ತು ಬೆರಣಿ, ಈ ದೇಸಿ ಹಸುವಿನ ಬೆರಣಿನ ಕಾಂಬಿನೇಷನ್ ಮಾಡಿದಾಗ ಕೆಮಿಕಲ್ ಉತ್ಪತ್ತಿ ಆಗುತ್ತೆ. ಆ ಕೆಮಿಕಲ್ಲು ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಈ ಸ್ಪೆಷಲಿ ನಮ್ಮದು ಏನು ಏರ್ ಇದೆಲ್ಲ, ಏರ್ನ ಪ್ಯೂರಿಫೈ ಮಾಡುತ್ತೆ. ಪ್ಯೂರಿಫೈ ಮಾಡಿದಾಗ ಆಟೋಮೆಟಿಕ್ಲಿ ನಮಗೆ ಸ್ಟ್ರೆಸ್ ಲೆವೆಲ್ಸ್ ಕಡಿಮೆ ಆಗುತ್ತೆ. ಯಾರ್ಯಾರು ಅಗ್ನಿಹೋತ್ರಗಳನ್ನು ನಮ್ಮಲ್ಲಿ ಕಲಿತು ಮಾಡಿದಾರೋ ಸೂಪರಾಗಿ ವರ್ಕ್ ಇದೆ. ನಿಮಗೆ ಇವನ್ ವಾಸ್ತು ಸಮಸ್ಯೆ ಬಂದಾಗ ಕೂಡ ನಾನು ನಾರ್ಮಲಾಗಿ ಇದನ್ನೇ ಸಜೆಷನ್ ಮಾಡ್ತೇನೆ. ಇದನ್ನು ವಾಸ್ತುಗಳ ಹಿಂದೆ ಹೋದರೆ ನೀವು ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಹಾಕಬೇಕಾಗುತ್ತೆ. ಇದು ತುಂಬ ಕಡಿಮೆಯಲ್ಲಿ ನೀವು ಮಾಡ್ಬೋದು ಮನೇಲಿ ಅಗ್ನಿಹೋತ್ರ. ಈ ಅಗ್ನಿಹೋತ್ರ ಮಾಡಿದಾಗ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೇನೆ, ನೀವು ಗೂಗಲ್ ಬೇಕಾದ್ರೆ ಮಾಡ್ಕೊಳ್ಳಿ, ಅದಕ್ಕೆ ಡಾಕ್ಯುಮೆಂಟು ಇದೆ ಅದ್ರ ಮೇಲೆ. ನ್ಯಾಷನಲ್ ಜಾಗ್ರಫಿ ಚಾನಲ್ ಅವರು, ಡಿಸ್ಕವರ್ ಚಾನಲ್ ಅವರು ಆ ಟೈಮಲ್ಲೇ ಮಾಡೋಗಿದ್ದಾರೆ ಅದನ್ನ. ಈ ಭೂಪಾಲಲ್ಲಿ ಒಂದು ದುರಂತ ಆಯ್ತು ನೋಡಿ, ಭೂಪಾಲ್ ದುರಂತ ಅಂತ ಹೇಳ್ತಾರೆ. ಎಲ್ಲ ಕೆಮಿಕಲ್ ರಿಲೀಸ್ ಆಗಿ ಕೆಮಿಕಲ್ ಆ ಇರೋ ಊರುಗಳಲ್ಲೆಲ್ಲ ಇರೋ ಜನರೆಲ್ಲ ಸತ್ಬಿಟ್ರು. ನಾರ್ಮಲಾಗಿ ಏನೇನೋ ಕಾಯಿಲೆಗಳು ಬಂದು ಚರ್ಮ ರೋಗಗಳು ಬಂದು ಸತ್ಬಿಟ್ರು. ಅದರಲ್ಲಿ ಮನೆಯಲ್ಲಿ ಅಗ್ನಿಹೋತ್ರ ಮಾಡ್ತಿರೋವಂಥ ಒಂದು ಫ್ಯಾಮ್ಲಿ ಇತ್ತು. ಆ ಅಗ್ನಿಹೋತ್ರ ಮಾಡ್ತಿರೋ ಫ್ಯಾಮ್ಲಿ ಮಾತ್ರ ಬದುಕುಳಿತು. ಅದ್ರ ಸುತ್ತಲ ಒಂದು ಎರಡು ಮನೆಗಳಿತ್ತು, ಅವರು ಕೂಡ ಬದುಕುಳಿದ್ರು. ಎದಕ್ಕಂದರೆ ಅಲ್ಲಿ ಏರ್ ಪ್ಯೂರಿಫಿಕೇಷನ್ ಆಗಿತ್ತು, ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಇದು ಎಲ್ಲ ಇದರ ಮೇಲೆ ರಿಸರ್ಚ್ ಕೂಡ ಆಗಿದೆ. ಇದರ ಮೇಲೆ ನೂರಾರು ಡಾಕ್ಟರ್ಗಳು ರಿಸರ್ಚ್ ಪೇಪರ್ ಮಾಡಿದ್ದಾರೆ. ಇದನ್ನ ಕನ್ಕ್ಲೂಷನ್ ಕೂಡ ಪಾಸಿಟಿವ್ ಬಂದಿದೆ. ಸೊ ಹಾಗಾಗಿ ನಾ ಹೇಳೋದೇನೆಂದರೆ, ಮನೆಯಲ್ಲೇನಾದರೂ ನಿಮಗೆ ನೆಗೆಟಿವ್ ವಿಚಾರಗಳು ಜಾಸ್ತಿ ಕಾಡ್ತಾಯಿದ್ರೆ, ಏನೋ ಒಂಥರ ಫಿಯರು, ಏನೋ ಒಂಥರ ಸಮಸ್ಯೆ ನಿಮಗೆ ಗೊತ್ತಾಗಲ್ಲ. ಹಾಸ್ಪಿಟಲ್ ಹೋದರೆ ಎಲ್ಲನೂ ಸರಿ ಇದೆ, ಬಟ್ ನನಗೇನೋ ಒಂಥರ ಹೆದರಿಕೆ ಮನೆಯಲ್ಲಿ.
ಮತ್ತು ಈಗೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೂ ಜಾಸ್ತಿ ಏರ್ ಇಂಬ್ಯಾಲೆನ್ಸ್ ಆಗಿ, ಈಗ ನಾಡಿ ಟೆಸ್ಟ್ ನಾವು ಮಾಡಿದಾಗ ಆಫೀಸ್ನಲ್ಲಿ ಜಾಸ್ತಿ ಅವ್ರಿಗೆ ಏರ್ ಇಂಬ್ಯಾಲೆನ್ಸ್ ಅಂತಲೇ ಬರ್ತದೆ ಪಂಚಮಹಾಭೂತಗಳಲ್ಲಿ. ಹಾಗಾಗಿ ಅವ್ರದ್ದು ಏರ್ ಇಂಬ್ಯಾಲೆನ್ಸ್ ಆದಾಗ ಬಹಳ ಆ್ಯಂಗ್ಸೈಟಿಗೆ ಒಳಗಾಗ್ತಾರೆ. ಆ್ಯಂಗ್ಸೈಟಿ ಇರೋದ್ರಿಂದಾಗಿ ಅವ್ರಿಗೆ ಎಕ್ಸಾಮ್ಸನ್ನ ಫೇಸ್ ಮಾಡೋದಕ್ಕಾಗೋದಿಲ್ಲ, ಯಾವುದೇ ರೀತಿಯ ಈಗ ಮನೆಗೆ ರಿಲೇಟಿವ್ಸ್ನ ಬಂದಾಗ ಮಾತಾಡೋದಕ್ಕೆ ಬರೋದಿಲ್ಲ. ಈ ಥರ ಬೆಳೆಯೋ ಮಕ್ಕಳಲ್ಲೇ ಈ ಥರ ಲಕ್ಷಣಗಳನ್ನ ನೋಡಿದಾಗ ತಂದೆ ತಾಯಿಗೆ ತುಂಬ ಬೇಸರ ಮತ್ತು ಏನು ಮಾಡಬೇಕು ಅಂತ ಏನು ತೋಚೋದೇ ಇಲ್ಲ. ಹಾಗಾಗಿ ಅಂಥ ಬೆಳೀತಿರೋ ಮಕ್ಕಳು, ಯಂಗ್ಸ್ಟರ್ಸ್, ಟೀನೇಜ್ ಮಕ್ಕಳಿರೋರ ಮನೆಯಲ್ಲಿ ಈ ಥರ ಮಕ್ಕಳಲ್ಲಿ ಏರ್ ಇಂಬ್ಯಾಲೆನ್ಸ್ ಆದಾಗ ಅವರ ಒಂದು ಏರ್ ಅಂದರೆ ವಾಯುನ ಬ್ಯಾಲೆನ್ಸ್ ಮಾಡಿ ಅವರ ಒಂದು ಮಾನಸಿಕ ಅನಾರೋಗ್ಯನ ಹತೋಟಿಗೆ ತಂದು ಆರೋಗ್ಯವಂತರಾಗಿ ಮಾಡಬೇಕು ಅಂದರೆ ಅಗ್ನಿಹೋತ್ರ ಇದಕ್ಕಿಂತ ಬೆಸ್ಟ್ ಯಾವುದೂ ಇಲ್ಲ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಯಾಕಂದರೆ ತುಂಬ ಕಡಿಮೆ ಖರ್ಚಲ್ಲಿ ಈಸಿಯಾಗಿ ಎಲ್ಲ ಆಗ್ಬಿಡುತ್ತೆ. ಯಾವುದೇ ಔಷಧಿ ತೊಗೋಬೇಕು ಅಂತಿಲ್ಲ, ಮನೆ ವಾಸ್ತು ಸರಿ ಮಾಡಬೇಕು ಅಂತ ಇಲ್ಲ, ಮತ್ತು ಯಾವುದೇ ರೀತಿಯ ದೋಷಗಳನ್ನ ಸರಿ ಮಾಡಬೇಕು ಅಂತ ಇಲ್ಲ. ಎಲ್ಲನೂ ನೀಗಿಸೋ ಏಕೈಕ ಒಂದು ಕಾರ್ಯ ಏನು ಅಂದರೆ ಅಗ್ನಿಹೋತ್ರ ಹೋಮ. ಈ ಒಂದು ಸಿಂಪಲ್ 10 ನಿಮಿಷ ಇರುತ್ತೆ ಬೆಳಗ್ಗೆ ಮತ್ತು ಸಂಜೆ ಮಾಡುವಂಥದ್ದು. ಹೇಗೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಫ್ರೀ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡಿದ್ದೀವಿ. ಹಾಗಾಗಿ ನಿಮಗೆ ಬೇಕಾಗಿರುವಂಥದ್ದು ಆ ಅಗ್ನಿಹೋತ್ರ ಸೆಟ್. ಅದೊಂದು ಸೆಟ್ನ ಆರ್ಡ್ರ್ ಮಾಡಿ ಮನೆಯಲ್ಲಿ ಇಟ್ಕೊಂಡ್ರೆ ಪ್ರತಿದಿನ ಬೆಳಗ್ಗೆ ಸಂಜೆ ಯಾವಾಗ ನಿಮ್ಗೆ ಅನುಕೂಲ ಆಗುತ್ತೋ ಆವಾಗ ನೀವು ಮಾಡ್ಕೊಳ್ತಾ ಹೋಗ್ಬೋದು. ಮಕ್ಕಳ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ರೂಪಿಸೋದು ತಂದೆ ತಾಯಿಯ ಕರ್ತವ್ಯ. ಮತ್ತು ಕೆಲಸದಲ್ಲಿರೋರು ಸಹ ಯಾರ್ಯಾರು ತುಂಬ ಸ್ಟ್ರೆಸ್ಸಲ್ಲಿದ್ದಾರೋ ಅವರೆಲ್ಲರಿಗೂ ನೀವು ಒಂದು ಉಪಕಾರ ಮಾಡಬೇಕು, ಆರೋಗ್ಯನ ಸರಿ ಮಾಡಬೇಕು ಅಂದರೆ ಈ ಒಂದು ವಿಧಾನನ ನೀವೆಲ್ಲರೂ ಅಳವಡಿಸ್ಕೊಳ್ಳಿಕ್ಕೆ ಶುರು ಮಾಡಿ.
ಇನ್ನೊಂದಂದರೆ ಈಗ ನಾರ್ಮಲಾಗಿ ಉತ್ತರ ಕರ್ನಾಟಕದಲ್ಲಿ ನೋಡಿ ನೀವು, ಅವ್ನು ಗಾಳಿ ಹತ್ತಿದ್ ನೋಡಿ ಅಂತ ಆಡು ಭಾಷೆಯಲ್ಲೇ ಇದೆ ಅದು, ಗಾಳಿ ಹತ್ತಿದೆ ಅವನಿಗೆ ಅಂತೇಳಿ. ಇದು ಬಂದುಬಿಟ್ಟು ಗಾಳಿನ ಇದು ರಿಪ್ರೆಸೆಂಟ್ ಮಾಡುವ ಒಂದು ಬೆರಳು ನಮ್ಮ ಪಂಚಭೂತಗಳಲ್ಲಿ. ಸೊ ಹೀಗೆ ಮಾಡಿದಾಗ ಕೂಡ ಇದು ಗಾಳಿ ತತ್ವ ಇಂಬ್ಯಾಲೆನ್ಸ್ ಆಗಿದೆ ಅಂತೇಳಿ ನಮ್ಮ ಆಡುಭಾಷೆಯಲ್ಲೇ ಇದೆ. ಪ್ರತಿಯೊಬ್ಬರ ಮನೆಯಲ್ಲಿಯೂ ಅದು ಆಡುಭಾಷೆಯಲ್ಲಿ ಇದೆ. ಅದು ಅವ್ನು ಗಾಳಿ ಹತ್ತೈತೆ ನೋಡಲೇ, ಅವ್ನು ಕರ್ಕೊಂಡೋಗ್ರಿ ಎಲ್ಲರ ಗಾಳಿ ತೆಗ್ಸಾಕಂತೇಳಿ. ಸೊ ಹೀಗಿರುವಾಗ ಇದನ್ನು ನೀವು ಮಾಡ್ಬೋದು. ತುಂಬ ಸೈಂಟಿಫಿಕ್ ಆಗಿದೆ. ಇದರ ಮೇಲೆ ರಿಸರ್ಚ್ ಪೇಪರ್ಗಳು ಬೇಕಾದ್ರೆ ನೋಡ್ಕೊಳ್ಬೋದು. ಈ ಕಿಟ್ ನಿಮಗೆ ಅಗ್ನಿ ಉತ್ತರ ಬೇಕಾಗಿದ್ದರೆ Ayushya Mandalam.shop ಅಂತಿದೆ, ಅಲ್ಲಿ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಫುಲ್ ಕಿಟ್ ಬರುತ್ತೆ ನಿಮಗೆ, ತುಪ್ಪ ಗಿಪ್ಪ ಎಲ್ಲ ಬರುತ್ತೆ. ಕಡ್ಡಿ ಪೊಟ್ಟಣ ಒಂದು ಇರಲ್ಲ, ಅದನ್ನು ನೀವು ಉಪಯೋಗಿಸ್ಬೇಕು ಹೊರಗಡೆ ತೊಗೊಂಡು. ಉಳುಕಿದೆಲ್ಲ ಅದರಲ್ಲಿರುತ್ತೆ. ಎಕ್ಸ್ಟ್ರಾ ತುಪ್ಪ ಬೇಕಂದ್ರೆ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಇನ್ನೊಂದೇನು ಸಮಸ್ಯೆ ಅಂದರೆ ನಮ್ಮಲ್ಲಿ ಸ್ವಲ್ಪ ಪ್ಯಾಕೇಜಿಂಗ್ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ನಮ್ಮಲ್ಲಿ ಪ್ಯಾಕೇಜಿಂಗ್ ಎಲ್ಲ ಸ್ವಲ್ಪ ಜನ ಅಂತಾರೆ, ಸರ್ ನೀವು ಪ್ರೊಫೆಷ್ನಲ್ ಆಗಿ ಮಾಡಬೇಕು. ನಿನ್ನೆ ನಾವೊಂದು ಇದ್ರದ್ದು ಅರ್ಜುನ ಟೀದು ಹಾಕಿದ್ವಿ, ಸ್ವಲ್ಪ ಅದರಲ್ಲಿ ಸ್ವಲ್ಪ ಪೌಡ್ರ್ ಹೊರಗಡೆ ಬಂದಿದೆ. ನಮ್ದು ಏನಂದ್ರೆ ನೋಡಿ, ಈಗ ಈ ಅಮೆಝಾನ್ಗಳಲ್ಲಿ ಈ ಪೌಡ್ರ್ಗಳನ್ನ ತೊಗೊಳಕ್ಕೆ ಹೋದರೆ 699 799 ಇದೆ. ನಾವು ಜಸ್ಟ್ 199ಗೆಲ್ಲ ಕೊಡ್ತಾಯಿದ್ದೇವೆ. ನಮ್ಗೆ ತುಂಬ ಕಡಿಮೆ ಮಾರ್ಜಿನ್ ಇರೋದ್ರಿಂದ ಇದು ಪ್ಯಾಕೇಜಿಂಗ್ ಎಲ್ಲ ನಮಗೆ ಅಷ್ಟು ನಮಗೆ ಪ್ರೀಮಿಯಮ್ ಮಾಡಲಿಕ್ಕಾಗಲ್ಲ. ಪ್ರೀಮಿಯಮ್ ಮಾಡಿಬಿಟ್ರೆ ಪ್ರೈಸ್ ಜಾಸ್ತಿ ಆಗಿಬಿಡುತ್ತೆ. ಪ್ರೈಸ್ ಜಾಸ್ತಿ ಆದರೆ ಅದು ನಿಮ್ಮ ಮೇಲೆ ಹಾಕಬೇಕಾಗತ್ತೆ.
ಅಲ್ಲ, ಪ್ರೀಮಿಯಂ ಮಾಡಿದ್ರೂ ಅದ್ರದ್ದು ವೇಸ್ಟೇಜ್ನ ಯಾರು ಎಲ್ಲಿ ಅಂತ ಎಸೆಯೋದು? ಈಗಾಗಲೇ ನಾವು ಎಷ್ಟು ವೇಸ್ಟ್ಗಳನ್ನ ಸೃಷ್ಟಿ ಮಾಡ್ತಿದ್ದೀವಿ ಅಂದರೆ ಮನೆ ಮನೆಗೂ ಸಿಟಿಗಳಲ್ಲಿ ಹೆಣ್ಮಕ್ಳು ಸೆಗ್ರಿಗೇಟ್ ಮಾಡದೇ ಇರೋದೇ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಎಲ್ಲ ಹಸಿ ಕಸನ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿ ಎಸೆಯೋದು, ಅದೆಲ್ಲ ಎಲ್ಲಿ ಹೋಗ್ತಾ ಇದೆ, ಮುಂದಕ್ಕೆ ಏನಾಗುತ್ತೆ, ನಮ್ಮ ಪ್ರಕೃತಿಗೆ ಯಾವ ರೀತಿ ಹಾನಿ ಆಗುತ್ತೆ ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಿ ಆದಷ್ಟು ಪ್ಯಾಕೇಜಿಂಗ್ನ ಸಿಂಪಲ್ಲಾಗಿ ಇಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ನಾವು ಬಾಕ್ಸಲ್ಲಿ ಹಾಕಿದ್ರೂ ಸಹ ಅದನ್ನು ಹ್ಯಾಂಡಲ್ ಮಾಡೋ ರೀತಿ ಸ್ವಲ್ಪ ತುಂಬ ಇದಾಗಿ ಇವರು ಎಸೆಯೋದು, ಅದ್ರ ಮೇಲ್ಗಡೆ ಹೆವಿ ಇರುವಂಥ ಬಾಕ್ಸ್ಗಳನ್ನ ಹಾಕೋದು ಮಾಡಿದಾಗ ಇದು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ
ಮತ್ತು ಒಳಗಡೆ ಕಂಟೆಂಟ್ ನಿಮಗೆ ಚೆನ್ನಾಗಿರುತ್ತೆ, ಅದ್ರ ಮೇಲೆ ಏನೂ ಡೌಟೇ ಇಲ್ಲ, ಕಾಂಪ್ರಮೈಸ್ ಆಗಲ್ಲ.
ಕ್ವಾಲಿಟಿ ಎಲ್ಲ ಏನು ಕಾಂಪ್ರಮೈಸೇ ಇಲ್ಲ. ಆದರೆ ಸ್ವಲ್ಪ ಈ ಬಾಕ್ಸ್ ಸೋಪಿಂದು ಡಬ್ಬಿ ಆಗಲಿ, ಇದು ಪೌಡರ್ ಅರ್ಜುನ ಟೀ ಪೌಡರ್ ಆಗಲಿ ಸ್ವಲ್ಪ ಹೊರಗಡೆ ಬರುವಂಥ ಚಾನ್ಸಸ್ ಇದ್ದೇ ಇರ್ತದೆ. ಅದಕ್ಕೆ ಅಂತ ನಾವು ಇನ್ನೂ ಪ್ರೀಮಿಯಂ ಪ್ಯಾಕೇಜಿಂಗ್ <laughs> ಮಾಡೋಕ್ಕೋಗಿ ಎಷ್ಟೊಂದು ವೇಸ್ಟ್ಗಳನ್ನ ಉತ್ಪಾದನೆ ಮಾಡೋದು ಬೇಡ. ನಾವು ಎಷ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಸ್ವಲ್ಪ ಪ್ಲಾಸ್ಟಿಕ್ನ ಕಡಿಮೆ ಮಾಡಿಕೊಂಡು ಸ್ವಲ್ಪ ನಮ್ಮ ಪ್ರಕೃತಿ ಬಗ್ಗೆನೂ ಯೋಚನೆ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದಾಗಿ ನಾವು ಪ್ಯಾಕೇಜಿಂಗ್ನ ತುಂಬ ಸಿಂಪಲ್ಲಾಗಿ ಇಟ್ಟಿರೋದು. ಪ್ರೊಫೆಷ್ನಲಿಸಮನ್ನು ಅಂತ ಅಲ್ಲ, ನಮ್ಮದು ಎಲ್ಲ ಪ್ರೊಫೆಷನ್ನ ಬಿಟ್ಟು ನಾವು ಬಂದಿರೋದೇನೆ. ಎಲ್ಲ ರೀತಿ ಅವೇರ್ನೆಸ್ಸು ಇದೆ ಪ್ಯಾಕೇಜಿಂಗ್ ಬಗ್ಗೆ, ಬಟ್ ಅದ್ರ ಬಗ್ಗೆ ಪ್ರಕೃತಿ ಬಗ್ಗೆ ಕನ್ಸರ್ನ್ ಇರೋದ್ರಿಂದಾಗಿ ಈ ರೀತಿ ನಾವು ಮಾಡ್ತಿರೋದು.
ಓಕೆ, ಆಯಿತು. ನಿಮಗಿದು ಆರ್ಡ್ರ್ ಮಾಡ್ಬೇಕಂದ್ರೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿದೆ ವೆಬ್ಸೈಟು, ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಯೂಟ್ಯೂಬಲ್ಲಿ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, Ayushya Mandalam.shop.
ವೆಬ್ಸೈಟ್ ಹೇಳಿಬಿಡಿ ಹಾಗೆ.
ಅದನ್ನು ಹೋಗಿ ನೀವು ಇದು ಮಾಡ್ಬೋದು. ಸ್ವಲ್ಪ ಜನಕ್ಕೆ ಹಳೆಯ ಆ್ಯಪಲ್ಲಿ ಏನೂ ವರ್ಕ್ ಆಗ್ತಾಯಿಲ್ಲ ಅಂತಿದ್ದಾರೆ, ಅದನ್ನ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಮ್ಮ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದಾರಲ್ಲ, ಈಗ ಹೊಸದು Ayushya Mandalam.shop. ನೀವು ಅದನ್ನ ರೈಟಲ್ಲಿ ಹೋಗಿ ಒಂದು ಟಿಕ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ ಆ್ಯಡ್ ಹೋಮ್ ಸ್ಕ್ರೀನ್ ಅಂತ ಕೊಟ್ಬಿಟ್ರೆ ನಿಮಗೆ ಆ್ಯಪಲ್ಲಿ ಕನ್ವರ್ಟ್ ಆಗಿಬಿಡುತ್ತೆ. ಪ್ರತಿ ಬಾರಿ ನೀವು ಹೋಗಿ ವೆಬ್ಸೈಟ್ ಓಪನ್ ಮಾಡ್ಕೊತಿಲ್ಲ, ಜಸ್ಟ್ ನೋಡೋದು ಆ್ಯಪ್ನ ಆರ್ಡರ್ ಮಾಡ್ಬೋದು. ಏನೇನು ಪ್ರಾಡಕ್ಟ್ಗಳು ಬೇಕೋ ನಿಮಗೆ ಬರ್ಬೋದು ಅದರಲ್ಲಿ. ಧನ್ಯವಾದ.